Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಯಾರೆಲ್ಲ ಒಂದು ವರ್ಷದ M.Ed ಪ್ರೋಗ್ರಾಮನ್ನು ಮಾಡ್ಬೇಕಂತ ಇದ್ದೀರಾ, ಮಾಸ್ಟರ್ಸ್ ಆಫ್ ಎಜುಕೇಷನ್ ಅಂತ ಕರೀತಾರೆ. ಸೊ ಈ ಒಂದು ಕೋರ್ಸ್ನ ಇಷ್ಟು ವರ್ಷ ಏನಿತ್ತು, ಇದು ಎರಡು ವರ್ಷದ ಪ್ರೋಗ್ರಾಮ್ ಆಗಿತ್ತು. So National Council of Teacher Education ಅಂತ ನಾವೇನು ಕರಿತೇವೆ. ಸೊ ಫೈನಲಿ ಇದನ್ನ ಏನ್ ಮಾಡ್ತಾ ಇದೆ, ಒಂದು ವರ್ಷದ ಕೋರ್ಸ್ ಆಗಿ ನೋಡ್ತಾ ಇರ್ಬೋದು. ಅಫಿಷಿಯಲ್ ಆಗಿ ಟ್ವೀಟ್ ಸಹ ಮಾಡಿತ್ತು National Council for Teacher Education. So N C T E set to reintroduce one year B Ed ಮತ್ತೆ M.Ed ಅಂತ ಹೇಳಿ. ಸೊ ಬಿ ಎಡ್ ನ ಬಗ್ಗೆ ಆಲ್ರೆಡಿ ನಾವು ಈ ವಿಡಿಯೋದ ಈ ಹಿಂದಿನ ವಿಡಿಯೋದಲ್ಲಿ ನಿಮಗೋಸ್ಕರ ನಾವು ತಿಳಿಸಿದ್ದೇವೆ. ಸೊ ಈ ವಿಡಿಯೋದಲ್ಲಿ ಯಾವ ತರ ನೀವು ಒಂದು ವರ್ಷದ M.Ed ಪ್ರೋಗ್ರಾಮ್ ಅನ್ನ ಮಾಡಬಹುದು, ಹಾಗೆ ಇದಕ್ಕೆ ಇರುವಂತಹ ಸ್ಕೋಪ್ಗಳು, ಅವಕಾಶಗಳು, ಅಥವಾ ಈ ಒಂದು ಕೋರ್ಸ್ನ ಓದಿದ್ರೆ ನಿಮಗೆ ಯಾವೆಲ್ಲ ಜಾಬ್ ಆಪರ್ಚುನಿಟೀಸ್ ಸಮಾಜದಲ್ಲಿ ಸಿಗುತ್ತೆ, ಹಾಗೆ ಈ ಒಂದು ಕೋರ್ಸ್ನ ಆಫರ್ ಮಾಡುವಂತಹ ಕಾಲೇಜಸ್ಗಳು ಯಾವುವು, ಯೂನಿವರ್ಸಿಟೀಸ್ಗಳು ಯಾವುವು, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು M.Ed ಹಾಗೂ ಬಿ ಎಡ್ ರಿಲೇಟೆಡ್ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ನೋಡ್ತಾ ಇರ್ಬೋದು ಯಾರೆಲ್ಲ ಒಂದು ವರ್ಷದ M.Ed ಪ್ರೋಗ್ರಾಮ್ ಅನ್ನ ಮಾಡ್ಬೇಕಂತ ಇದ್ರೆ ಏನೆಲ್ಲ ಡೀಟೇಲ್ಸ್ ಇದೆ. ಮೊಟ್ಟ ಮೊದಲನೇದಾಗಿ one year B B Ed program ಏನು ಇಂಟ್ರೊಡ್ಯೂಸ್ ಮಾಡಿದೆ National Council of Teacher Education. So ಇದೇನ್ ಮಾಡ್ತಾ ಇದೆ, ಒಂದು ವರ್ಷದ ಈ ಒಂದು M.Ed ಕಾರ್ಯಕ್ರಮ ಅಂತೇಳಿ ಹೇಳ್ತಾ ಇದೆ. ಸೊ ಒಂದು ವರ್ಷದ M.Ed ಪ್ರೋಗ್ರಾಮ್ ಅನ್ನ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ವರ್ಷದಿಂದ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ನಿಂದ ಆರಂಭ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿ ಹೇಳ್ತಾ ಇದ್ದಾರೆ. ಸೊ ಈ ಮುಂಚೆ M.Ed ಪ್ರೋಗ್ರಾಮ್ ಅಥವಾ ಬಿ ಎಡ್ ಪ್ರೋಗ್ರಾಮ್ ಒಂದು ವರ್ಷ ಇತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಸಡನ್ ಆಗಿ ಎರಡ್ ಸಾವಿರದ ಹದಿನೈದರಿಂದ ಏನ್ ಮಾಡಲಾಯಿತು, ಬಿ ಎಡ್ ಆಗಿರ್ಬೋದು ಹಾಗೆ M.Ed ಆಗಿರ್ಬೋದು, ಅದನ್ನ ಏನ್ ಮಾಡಿದ್ರು, ಟೂ ಇಯರ್ಸ್ ಕಾರ್ಯಕ್ರಮಗಳನ್ನಾಗಿ ಮಾಡಿದ್ರು. ಸೊ ಹಾಗಾಗಿ ಆಫ್ಟರ್ the ten years ಅಂತಾನೆ ಹೇಳ್ಬೋದು, ಟೆನ್ ಲೆವೆನ್ ಇಯರ್ಸ್. ಸೊ ಏನ್ ಮಾಡ್ತಾ ಇದ್ದಾರೆ, M.Ed ಪ್ರೋಗ್ರಾಮ್ ಅನ್ನ ಮತ್ತೊಂದ್ಸಲ ಒಂದು ವರ್ಷದ ಪ್ರೋಗ್ರಾಮ್ ಆಗಿ ಮಾಡ್ತಾ ಇದ್ದಾರೆ. So the one year M Ed program will be a full time program ಆಗಿರುತ್ತೆ. ಸೊ M.Ed ಪ್ರೋಗ್ರಾಮ್ ಏನಾಗಿರುತ್ತೆ, ಕಂಟಿನ್ಯೂ ಎರಡು ಸೆಮಿಸ್ಟರ್ಗಳು ಇರ್ತವೆ, ಆರ್ ಆರು ತಿಂಗಳದ್ದು ಎರಡು ಸೆಮಿಸ್ಟರ್ಗಳು ಇರ್ತವೆ. ಸೊ ಟೋಟಲಿ ಒಂದು ವರ್ಷ ನೀವೇನ್ ಮಾಡ್ಬೇಕಾಗತ್ತೆ, M.Ed ಪ್ರೋಗ್ರಾಮ್ ಅನ್ನ ಮಾಡ್ಬೇಕಾಗತ್ತೆ. ಹಾಗೆ ಯಾರೆಲ್ಲ ವರ್ಕಿಂಗ್ ಎಜುಕೇಶನ್ ಅಡ್ಮಿನಿಸ್ಟ್ರೇಟರ್ಸ್ ಇದ್ದೀರಾ, ಅಂದ್ರೆ ಟೀಚರ್ಸ್ ಆಗಿರ್ಬೋದು, ಹೆಡ್ ಮಾಸ್ಟರ್ಸ್ ಆಗಿರ್ಬೋದು, ಅಥವಾ ಎಜುಕೇಶನ್ ಫೀಲ್ಡ್ ಅಲ್ಲಿ ಇದ್ದೀರಾ, ಸೊ ನೀವೆಲ್ಲರೂ ಏನ್ ಮಾಡ್ಬೋದು, ಎರಡು ವರ್ಷದ part time B M Ed ಸಹ ಮಾಡ್ಬೋದು. ಅಂದ್ರೆ ನೀವು ಈ ದೂರ ಶಿಕ್ಷಣದ ಮೂಲಕ, ಡಿಸ್ಟೆನ್ಸ್ ಎಜುಕೇಶನ್ ಮೂಲಕ ಪಾರ್ಟ್ ಟೈಮ್ ಸಹ ನೀವು ಏನ್ ಮಾಡ್ಬೋದು, M.Ed ಕಾರ್ಯಕ್ರಮವನ್ನ ಮಾಡ್ಬೋದು. ಬಟ್ ಯಾರೆಲ್ಲ ನೀವು ಪಾರ್ಟ್ ಟೈಮ್ ಅಥವಾ ದೂರ ಶಿಕ್ಷಣದ ಮೂಲಕ ಮಾಡ್ತಿರಲ್ವಾ, ಟೀಚರ್ಸ್ ಆಗಿರ್ಬೋದು, ಅಥವಾ ಸ್ಕೂಲಿನ ಹೆಚ್ ಎಮ್ಗಳು ಆಗಿರ್ಬೋದು, ಅಥವಾ ಪ್ರಿನ್ಸಿಪಲ್ಗಳಾಗಿರ್ಬೋದು, what ever, ನೀವು ಏನಾದರೂ ಎಜುಕೇಶನ್ ಫೀಲ್ಡಲ್ಲಿ ಇದ್ರೆ, ಪ್ರೈವೇಟ್ ಆಗಿರ್ಬೋದು, ಗೌರ್ನಮೆಂಟ್ ಆಗಿರ್ಬೋದು, ಸೊ ನಿಮಗೆ ಒಂದು ಅವಕಾಶ ಇರುತ್ತೆ. ನೀವೇನ್ ಮಾಡ್ಬೋದು, ಪಾರ್ಟ್ ಟೈಮ್ M.Ed ಪ್ರೋಗ್ರಾಮನ್ನು ಮಾಡ್ಬೋದು. ಬಟ್ ಅದು ಏನಾಗಿರುತ್ತೆ, ಟೂ ಇಯರ್ಸ್ ಪ್ರೋಗ್ರಾಮ್ ಆಗಿರುತ್ತೆ. ಹಾಗೆಯೇ one year M Ed full time program ಏನಾಗಿರುತ್ತೆ, ಇದೊಂದು ನಾವು ಆಲ್ರೆಡಿ ಹೇಳಿದ ಹಾಗೆ ಎರಡು ಸೆಮಿಸ್ಟರ್ಗಳನ್ನು ಹೊಂದಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಈ ಒಂದು ಏನು M.Ed ಪ್ರೋಗ್ರಾಮನ್ನು ಏನು ಟೂ ಇಯರ್ಸ್ ಆಗಿ ಒನ್ ಇಯರ್ ಆಗಿದೆ, ಇದನ್ನೆಲ್ಲ ಯಾರೆಲ್ಲ ಓದ್ಬೋದು ಹಾಗಾದರೆ? ಓಕೆ, ಯಾರೆಲ್ಲ ಇದನ್ನು ಪರ್ಸ್ಯೂ ಮಾಡ್ಬೋದು? ಸೊ ನೋಡ್ತಾ ಇರ್ಬೋದು, after four year graduation student can come straight to the one year master degree. ನಾಲ್ಕು ವರ್ಷದ ಡಿಗ್ರಿ ಆದ ತಕ್ಷಣನೇ ಏನು ಮಾಡ್ಬೋದು, ಈ ಒಂದು ವರ್ಷದ ಪಿ ಜಿ ಏನು ಮಾಡಿದ್ದಾರೆ, ಪೋಸ್ಟ್ ಗ್ರಾಜುಯೇಷನ್ ಏನು ಮಾಡಿದ್ದಾರೆ M.Ed, ಅದನ್ನು ಮಾಡ್ಬೋದು. ಬಟ್ ಏನು ಕಂಡೀಷನ್ ಅಂತ ಹೇಳಿ ನೋಡೋದಾದ್ರೆ ಅವ್ರೇನು ಮಾಡಬೇಕಾಗತ್ತೆ, they have to complete B Ed program. ಯಾರೆಲ್ಲ ಫಾರ್ ಎಕ್ಸಾಂಪಲ್ ಈಗ ಇಂಜಿನಿಯರಿಂಗ್ ನಾಲ್ಕು ವರ್ಷ ಇರುತ್ತೆ I think. So ನಾಲ್ಕು ವರ್ಷದ ಡಿಗ್ರಿ ಏನು ಮಾಡಿರ್ತಾರ, ನೀವು ಒಂದು ವರ್ಷದ ಬಿ ಎಡ್ ಮಾಡ್ಕೋಬೇಕಾಗತ್ತೆ. ಒಂದು ವರ್ಷದ ಬಿ ಎಡ್ ಏನು ಇದೇ ವರ್ಷ ಕಾಲ ಆಗುತ್ತೆ ನವೆಂಬರಲ್ಲಿ ಮುಂದಿನ ವರ್ಷದ ಅಕಾಡೆಮಿಕ್ಕಿಗೆ. ಸೊ ಅದನ್ನು ಮಾಡಿಕೊಂಡು ನೀವು ನೆಕ್ಸ್ಟ್ ಏನು ಮಾಡ್ಕೋಬೋದು, ಈ M.Ed ಅನ್ನು ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಒಂದು ವೇಳೆ ನೀವು ಆಲ್ರೆಡಿ ಬಿ ಎಡ್ ಅನ್ನು ಪಡ್ಕೊಂಡಿದ್ದೀರಾ, ನೋಡ್ತಾ ಇರ್ಬೋದು ಇಲ್ಲಿ ಹೇಳ್ತಾ ಇದ್ದಾರೆ ಬಿ ಎಡ್ ಒಂದು ವರ್ಷದ ಬಿ ಎಡ್ ಅನ್ನು ಪಡ್ಕೊಂಡಿರ್ತಾರ ಅಥವಾ ಎರಡು ವರ್ಷದ ಬಿ ಎಡ್ ಅನ್ನು ಪಡ್ಕೊಂಡಿರ್ತಾರ, ಅಥವಾ I T E P ಅಂತ ಹೇಳಿ ಇನ್ನೊಂದು ಕೋರ್ಸ್ನ ಮಾಡ್ತಾ ಇದ್ದಾರೆ, ಇಂಟಗ್ರೇಟೆಡ್ ಟೀಚರ್ ಎಜುಕೇಶನ್ ಪ್ರೋಗ್ರಾಮ್ ಅಂತ ಹೇಳಿ. ಇದರಲ್ಲಿ ಏನಾಗುತ್ತೆ, ನಾಲ್ಕು ವರ್ಷದ ಡಿಗ್ರಿ ಪ್ಲಸ್ ಬಿ ಎಡ್ ಅನ್ನ ಇದು ಹೊಂದಿರುತ್ತೆ. ನೋಡ್ತಾ ಇರ್ಬೋದು, it is a combination of bachelor's degree with B Ed. ಯಾವುದು? I T E P I T E P. Okay, three years degree plus one ಇಯರ್ದು B Ed combined ಆಗಿ ಬರುತ್ತೆ ಇದರಲ್ಲಿ. ಸೊ ಈ ಕೋರ್ಸ್ನ ಓದಿದಂತಹ ಅಭ್ಯರ್ಥಿ ಅಥವಾ ಎರಡು ವರ್ಷದ ಬಿ ಎಡ್ ಮಾಡಿದಂತಹ ಅಭ್ಯರ್ಥಿ ಅಥವಾ ಒಂದು ವರ್ಷದ ಬಿ ಎಡ್ ಮಾಡಿದಂತಹ ಅಭ್ಯರ್ಥಿ ಕಂಪ್ಲೀಷನ್ ಏನಾಗಿರುತ್ತೆ, ಅವ್ರು ಏನ್ ಮಾಡ್ಬೋದು, ಈ ಒಂದು ವರ್ಷದ M.Ed ಪ್ರೋಗ್ರಾಮ್ಗೆ ಅಡ್ಮಿಷನ್ ಮಾಡ್ಕೊಳ್ಳೋದಕ್ಕೆ ಚಾನ್ಸಸ್ ಇರುತ್ತೆ ಆಸ್ಪಿರೆಂಟ್ಸ್. ಹಾಗೆಯೇ ಅವರ ಏನು ಒಂದು ಡಿಗ್ರಿ ಇರುತ್ತೆ ಅಥವಾ ಏನು ತತ್ಸಮಾನ ಪದವಿ ಅಂತ ನಾವೇನು ಹೇಳ್ತೇವೆ, ಅದರಲ್ಲಿ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಇರಬೇಕು ಅಂತ ಹೇಳ್ತದೆ. ಸೊ ಗೊತ್ತಾಗಿದೆ ನಿಮಗೆ ಯಾರೆಲ್ಲ M.Ed ಪ್ರೋಗ್ರಾಮನ್ನು ಮಾಡ್ಬೋದು ಅಂತೇಳಿ. ಸೊ ಅರ್ಥ ಮಾಡ್ಕೊಳ್ಳಿ ಯಾರೆಲ್ಲ M.Ed ಪ್ರೋಗ್ರಾಮನ್ನು ಮಾಡ್ಬೋದು. ಫಸ್ಟ್ ಆಫ್ ಆಲ್ ಯಾರ್ಯಾರ್ದೆಲ್ಲ ಒಂದೊಂದು ವರ್ಷದ ಬಿ ಎಡ್ ಕಂಪ್ಲೀಟ್ ಆಗಿದೆ, ಈ ಮುಂಚೆ ನೀವು ಒಂದು ವರ್ಷದ ಬಿ ಎಡ್ ಕಂಪ್ಲೀಟ್ ಮಾಡಿ ಇಟ್ಕೊಂಡಿದ್ರೆ ನೀವು ಡೈರೆಕ್ಟಾಗಿ ಈ ವರ್ಷ ನೋಟಿಫಿಕೇಶನ್ ಆಗುವಂತಹ ಒನ್ ಇಯರ್ ಎಮ್ ಎಡ್ಗೆ ಅರ್ಜಿಯನ್ನು ಹಾಕಿ ನೀವು ರೆಗ್ಯುಲರ್ ಆಗಿ ಮಾಡ್ಕೋಬೇಕಾಗತ್ತೆ. ಸೊ ಯಾರ್ಯಾರ್ದೆಲ್ಲ ಟೂ ಇಯರ್ಸ್ ಬಿ ಎಡ್ ಆಗಿದೆ, ನೀವೇನು ಮಾಡ್ಬೋದು, ಮತ್ತೆ ಒನ್ ಒನ್ ಇಯರ್ ಎಮ್ ಎಡ್ನ ನೀವು ಓದ್ಕೋಬೋದು. ಅಥವಾ ನಾಲ್ಕು ವರ್ಷದ ಏನು ಇಂಟಗ್ರೇಟೆಡ್ ಬಿ ಎಡ್ ಅಂತ ಕರೀತಾರೆ, ಮೂರು ವರ್ಷ ಡಿಗ್ರಿ ಪ್ಲಸ್ ಒನ್ ಇಯರ್ದು ಫೋರ್ ಇಯರ್ ಏನು four year under graduate program ಅಂತ ನಾವೇನು ಕರಿತೇವೆ, F F Y U P ಅಂತ ಇದನ್ನು ಕರೀತಾರೆ ನ್ಯೂ ಎಜುಕೇಶನ್ ಪಾಲಿಸಿಯಲ್ಲಿ. ಎಸ್, ಸೊ ಈ ಥರ ಓದಿದಂಥ ಅಭ್ಯರ್ಥಿಗಳು ಸಹ ಒನ್ ಇಯರ್ ಎಮ್ ಎಡ್ನ ಮಾಡ್ಬೋದು, ಸರಿನಾ? ಓಕೆ, ಹಾಗಾದರೆ ಟೂ ಇಯರ್ಸ್ ಎಮ್ ಎಡ್ನ ಯಾರು ಮಾಡ್ಬೋದು ಸರ್? ಹಾಗಾದರೆ ಟೂ ಇಯರ್ಸ್ ಎಮ್ ಎಡ್ನ ಯಾರು ಮಾಡ್ಬೋದು? ಇದು ಡಿಸ್ಟೆನ್ಸ್ ಎಜುಕೇಷನ್ನ ಮೂಲಕ ನೀವು ಮಾಡ್ಬೋದು, ಅಥವಾ ಪಾರ್ಟ್ ಟೈಮ್ ಅಂತ ಹೇಳ್ತಿದಾರೆ ಅವರು, ಪಾರ್ಟ್ ಟೈಮ್ ಮೂಲಕ ನೀವು ಮಾಡ್ಬೋದು. ಇದು ಕೇವಲ ಯಾರಿಗೆ, ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇರುವಂತಹ ಟೀಚರ್ಸ್ ಆಗಿರ್ಬೋದು ಅಥವಾ administrators in the education field ಅವರಿಗೆ, ಸರಿನಾ? ಓಕೆ, ಇದನ್ನ ಏನು ಮಾಡ್ಬೋದು, ಎಮ್ ಎಡ್ ಅನ್ನ ನೀವು ಯಾರೆಲ್ಲ ಪ್ರೈವೇಟ್ ಆಗಿರ್ಬೋದು, ಗೌರ್ನಮೆಂಟ್ ಆಗಿರ್ಬೋದು, ಎಲ್ಲಿಯಾದ್ರೂ ಒಂದ್ ಕಡೆ ವರ್ಕ್ ಮಾಡ್ತಾ ಇದ್ರೆ ಆ ಡಾಕ್ಯುಮೆಂಟನ್ನು ತೋರಿಸ್ಬಿಟ್ಟು ನೀವು ಈ ಎರಡು ವರ್ಷದ ಕರೆಸ್ಪಾಂಡೆನ್ಸ್ ಎಮ್ ಎಡ್ಗೆ ಅರ್ಜಿಯನ್ನು ಹಾಕೋಬಹುದು. ಓಕೆ ಆಸ್ಪಿರೆಂಟ್ಸ್, ಹಾಗೇನೆ ಇಲ್ಲಿ ಹೇಳ್ತಾ ಇದ್ದಾರೆ ಏನು ಒಂದು ವರ್ಷದ M.Ed program ಏನಾಗಿರುತ್ತೆ, it is different from earlier one year program considering it is more research centric and it's keeping with the global norms. Yes, so ಇಲ್ಲಿ ಹೇಳ್ತಾ ಇದ್ದಾರೆ ಈ ಮುಂಚಿನ ಎರಡು ವರ್ಷದ ಬಿ ಎಡ್ಗಿಂತ ಈ ಒಂದು ವರ್ಷದ ಬಿ ಎಡ್ M.Ed ಏನಾಗಿರುತ್ತೆ ಸಾರಿ ಸೊ ಬಹಳ ಡಿಫ್ರೆಂಟ್ ಆಗಿರುತ್ತೆ. ಯಾಕಂತ ಹೇಳಿ ನೋಡೋದಾದ್ರೆ ಇದರಲ್ಲಿ ಬಹಳ ರಿಸರ್ಚ್ ಸೆಂಟ್ರಿಕ್ ಆಗಿರುತ್ತೆ, ಆಯ್ತಾ? ತುಂಬಾನೇ ರಿಸರ್ಚ್ ಸೆಂಟ್ರಿಕ್ ಆಗಿರುತ್ತೆ. ಎಜುಕೇಶನ್ ಫೀಲ್ಡ್ ಅಲ್ಲಿ ಏನೆಲ್ಲ ರಿಸರ್ಚ್ ಮಾಡೋಕೆ ಸಾಧ್ಯನೋ ಅದನ್ನೆಲ್ಲವನ್ನ ನಿಮ್ಮ M.Ed ಒಂದು ವರ್ಷದ ಕಾರ್ಯಕ್ರಮದಲ್ಲಿ ಮಾಡ್ತಾರೆ. ಹಾಗೇನೆ ಹೇಳ್ತಾ ಇದ್ದಾರೆ ಇಲ್ಲಿ ಬಹಳ ಮುಖ್ಯವಾಗಿ ಈ ಎರಡು ವರ್ಷದ M.Ed ಅನ್ನು ಯಾಕೆ ತೆಗೆದ್ರು ಅಂತಾನೂ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ ಈ ಒಂದು ಆರ್ಟಿಕಲ್ ಅಲ್ಲಿ. The earlier program were content heavy and lacked proactive participation of the students. ಹೌದು, ಸೊ ತುಂಬಾನೇ ಹೆವಿ ಆಗಿರುವಂತಹ ಸಿಲೆಬಸ್ ಇತ್ತು ಅಂತೆ ಅದರಲ್ಲಿ. ಹಾಗೇನೆ ಏನು ವಿದ್ಯಾರ್ಥಿಗಳ ಅಥವಾ ಸ್ಟೂಡೆಂಟ್ ಅಂತ ನಾವೇನು ಹೇಳ್ತೇವೆ ಅವರು ಬಹಳ ಆಕ್ಟಿವ್ ಆಗಿ ಇದರಲ್ಲಿ ಭಾಗವಹಿಸ್ತಾ ಇರಲಿಲ್ಲ. ಸೊ ಇದನ್ನೆಲ್ಲ ನೋಡಿಕೊಂಡು ಏನ್ ಮಾಡಿದ್ದಾರೆ, finally one year program M Ed ಅನ್ನ ಜಾರಿಗೆ ತರ್ತಾ ಇದ್ದಾರೆ ಸ್ಟೂಡೆಂಟ್ಸ್. ಹಾಗೇನೆ ಇಲ್ಲಿ ಹೇಳ್ತಾ ಇದ್ದಾರೆ ಈ ಎರಡು ವರ್ಷದ M.Ed ಏನಾಯ್ತು ಹಾಗಾದ್ರೆ, two year M Ed program will be discontinued. ಯಾರ ಯಾವೆಲ್ಲ ಯೂನಿವರ್ಸಿಟಿಗಳು ಎರಡು ವರ್ಷದ M.Ed program ಅನ್ನ ಕೊಡ್ತಾ ಇತ್ತು ಇಷ್ಟು ವರ್ಷ, ಅದು ತಕ್ಷಣಕ್ಕೆ ಜಾರಿಗೆ ಬರುವಂತೆ ನೋಡ್ತಾ ಇರ್ಬೋದು. ಫ್ರಾಮ್ the session ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ನೆಕ್ಸ್ಟ್ ವರ್ಷದ ಏನು ಅಕಾಡೆಮಿಕ್ ಇಯರ್ ಇದೆ, ಸೊ ಅಲ್ಲಿಂದ ಏನಾಗುತ್ತೆ ಈ ಎರಡು ವರ್ಷದ M.Ed ಏನು ಪ್ರೋಗ್ರಾಮ್ ಅನ್ನ ಕೊಡ್ತಾ ಇದ್ರು ಅದು ಏನಾಗಿರಲ್ಲ, ಚಾಲ್ತಿಯಲ್ಲಿ ಇರೋದಿಲ್ಲ. ಅಂದ್ರೆ M.Ed ಪಡ್ಕೊಂಡಿದ್ರೆ ಅದು ಇರುತ್ತೆ, ವ್ಯಾಲಿಡ್ ಇರುತ್ತೆ, ಬಟ್ ಹೊಸದಾಗಿ ಅಡ್ಮಿಷನ್ ಎಲ್ಲ ಏನೋ ಇರಲ್ಲ, ತೆಗೆದುಕೊಳ್ಳಲ್ಲ ಅಂತ ಹೇಳ್ತಾರೆ. ನೋಡ್ತಾ ಇರ್ಬೋದು, there will be no fresh admissions. Yes, so ಹಾಗಾಗಿ ಈ ಒಂದು ಎರಡು ವರ್ಷದ M.Ed ಏನಾಗಿರುತ್ತೆ, ಡಿಸ್ಕಂಟಿನ್ಯೂ ಆಗುತ್ತೆ ಈ ವರ್ಷ ಮುಗಿತಾ ಮುಗಿತಾ. ಹಾಗೇನೆ ಯಾವ ತರ ಇದಕ್ಕೆ ಅಡ್ಮಿಷನ್ ತಗೊಳ್ಬೇಕಾಗತ್ತೆ, ಒಂದು ವರ್ಷದ M.Ed ಏನ್ ಮಾಡ್ತಾ ಇದ್ದಾರೆ ಅಥವಾ ಬಿ ಎಡ್ ಏನ್ ಮಾಡ್ತಾ ಇದ್ದಾರೆ, ಇದಕ್ಕೆ ಯಾವ ತರ ಅಡ್ಮಿಷನ್ ತಗೋಬೇಕಾಗತ್ತೆ. ಸೊ ದೇಶಾದ್ಯಂತ ಒಂದು ಪೋರ್ಟಲ್ ಲಾಂಚ್ ಆಗುತ್ತಂತೆ. ಓಕೆ, ಪೋರ್ಟಲ್ ಆಲ್ರೆಡಿ ಲಾಂಚ್ಡ್ ಆಗಿದೆ, ನೋಡ್ತಾ ಇರ್ಬೋದು ಏಪ್ರಿಲ್ ಮೇ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ಓಕೆ, ಇದೇ ಒಂದು ಮೇದಲ್ಲಿ ಲಾಂಚ್ ಮಾಡ್ತಾರೆ. ಸೊ ಅಲ್ಲಿ ಏನ್ ಮಾಡ್ಬೋದು, ವಿದ್ಯಾರ್ಥಿಗಳು ಒನ್ ಇಯರ್ M.Ed ಪ್ರೋಗ್ರಾಮ್ಗೆ ತಮ್ಮನ್ನೇ ತಾವು ಅದರಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಸರ್ನಾ? ಅದು ಯಾವಾಗ ರಿಜಿಸ್ಟ್ರೇಷನ್ ಆಗುತ್ತೆ ಆವಾಗ ಖಂಡಿತ ನಿಮಗೆ ವಿಡಿಯೋಗಳ ಮೂಲಕ ಅಪ್ಡೇಟ್ ಅನ್ನ ಮಾಡ್ತೇವೆ. ಸೊ ಹಾಗಾಗಿ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. A single nation wide entrance test, ದೇಶಾದ್ಯಂತ ಒಂದು ಸಿಂಗಲ್ ಫೇಸಲ್ಲಿ ಒಂದು ಎಂಟ್ರೆನ್ಸ್ ಎಕ್ಸಾಮ್ನ ಇಡಲಾಗುತ್ತೆ ಈ M.Ed ಸೀಟ್ಗಳಿಗೋಸ್ಕರ. ಸೊ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಯಾವ ಥರ U G C NET conduct ಆಗುತ್ತೆ, ಯಾವುದನ್ನ U G C NET conduct ಮಾಡುತ್ತೆ, ಅದೇ ಬೋರ್ಡ್ ಏನು ಮಾಡುತ್ತೆ ನಿಮ್ಮ ಒಂದು ಎಂಟ್ರೆನ್ಸ್ ಎಕ್ಸಾಮ್ನ ಕಂಡಕ್ಟ್ ಮಾಡುತ್ತೆ. So this is for only for admission for the full time program. So ಈ ಥರ ಏನು ಮಾಡ್ತಾರೆ ಎಕ್ಸಾಮ್, ಎಂಟ್ರೆನ್ಸ್ ಎಕ್ಸಾಮು, ಅದು ಒಂದು ವರ್ಷದ ಫುಲ್ ಟೈಮ್ ಕೋರ್ಸ್ನ ಯಾರು ತಗೊಳ್ತಾರೆ M.Ed ಅಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ಸೊ ಹಾಗಾದ್ರೆ ಒಂದು ವರ್ಷದ ಬಿ ಎಡ್ ಮಾಡ್ಕೊಂಡು ಒಂದು ವರ್ಷದ M.Ed ಮಾಡ್ಕೊಂಡ್ರೆ ಏನು ಉಪಯೋಗ ಹಾಗಾದ್ರೆ? ಸೊ ನೋಡ್ತಾ ಇರ್ಬೋದು ಇಲ್ಲಿ ಏನು ಅರೋರಾ ಅಂತೇನಿದ್ದಾರೆ N C T head, ಅವ್ರೇನು ಹೇಳ್ತಾರೆ. ಸೊ ಈ ರೀತಿ ನೋಡ್ತಾ ಇರ್ಬೋದು, on completion of the course student can become teacher educators. ಶಿಕ್ಷಕರ ಓಕೆ, ಶಿಕ್ಷಕರು ಯಾರು ಇರ್ತಾರೆ ಅವರ ಶಿಕ್ಷಕರು ಅಂತ ನಾವೇನು ಹೇಳ್ತೇವೆ, ಎಸ್ಪೆಷಲಿ ಬಿ ಎಡ್ ಕಾಲೇಜಸ್ಗಳಲ್ಲಿ ನೀವು ಪಾಠ ಮಾಡಬೇಕು ಮಕ್ಕಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಅಂತಂದ್ರೆ ನಿಮಗೆ ಕಂಪಲ್ಸರಿಯಾಗಿ ಅಲ್ಲಿ M.Ed ಬೇಕಾಗುತ್ತೆ, ಮಾಸ್ಟರ್ಸ್ ಇನ್ ಎಜುಕೇಶನ್ ಅಥವಾ ಮಾಸ್ಟರ್ಸ್ ಆಫ್ ಎಜುಕೇಶನ್ ಬೇಕಾಗುತ್ತೆ. ಎಸ್, ಸೊ ಹಾಗೇನೆ ಈ ಹೈಸ್ಕೂಲ್ಗಳಾಗಿರ್ಬೋದು, ಬೇರೆ ಬೇರೆ ಶಾಲೆಗಳಾಗಿರ್ಬೋದು, ನೀವಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡಬೇಕಂತಂದ್ರೆ ಅಂದ್ರೂ ಸಹ ಏನು ಕೆಲವೊಂದು ಎನ್ ಸಿ ಆರ್ ಟಿ ಶಾಲೆಗಳು, ಸಿ ಬಿ ಎಸ್ ಸಿ ಶಾಲೆಗಳು ಏನಿರ್ತವೆ, ಓಕೆ, ಬ್ರ್ಯಾಂಡೆಡ್ ಶಾಲೆಗಳು ಅಂತ ನಾವೇನು ಹೇಳ್ತೇವೆ, ಸಿ ಬಿ ಎಸ್ ಸಿ ಶಾಲೆಗಳಾಗಿರ್ಬೋದು ಅಥವಾ ಕೇಂದ್ರೀಯ ವಿದ್ಯಾಲಯ ಶಾಲೆಗಳಾಗಿರ್ಬೋದು, ಸರಿನಾ? ಅಲ್ಲೆಲ್ಲ ನೀವು ಟೀಚರ್ಸ್ ಆಗೋದಕ್ಕೆ ಏನು ಬೇಕಾಗುತ್ತೆ, ಕಂಪಲ್ಸರಿಯಾಗಿ M.Ed ಅನ್ನ ಕಂಪಲ್ಸರಿ ಮಾಡಿರ್ತಾರೆ. ಸೊ ಹಾಗಾಗಿ ಅಲ್ಲಿ ನೀವು ಟೀಚರ್ಸ್ ಆಗಿ ಹಾಗೆ ಬಿ ಎಡ್ ಕಾಲೇಜಸ್ಗಳಲ್ಲಿ ಎಜುಕೇಟರ್ಸ್ ಆಗಿ ನೀವು ಸೇರ್ಕೋಬಹುದು ಅಂತೇಳಿ ಹೇಳ್ತಿದ್ದಾರೆ. ಹಾಗೇನೆ ಅಡ್ಮಿನಿಸ್ಟ್ರೇಟರ್ಸ್, ಎಜುಕೇಷನ್ ಫೀಲ್ಡಲ್ಲಿ ನೀವು ಆಡಳಿತ ಅಧಿಕಾರಿಗಳಾಗಬೇಕು ಅಂದರೆ, ಎಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ತೆಗೆದುಕೊಳ್ಳೋದಾದರೆ ಪ್ರಿನ್ಸಿಪಲ್ಸ್, ಕಾಲೇಜುಗಳ ಪ್ರಿನ್ಸಿಪಲ್ಗಳು ನೀವು ಆಗಬೇಕು ಅಂತಂದರೆ ಸರ್ಕಾರದ ಕಡೆಯಿಂದ ಕಾಲ್ಫಾರ್ಮ್ ಮಾಡ್ತಾರಲ್ವಾ, ಎಸ್. ಸೊ ಅವಾಗ M.Ed ಮಾಡಿದವರಿಗೂ ಸಹ ಏನಾಗುತ್ತೆ, ಅಲ್ಲಿ ಅವಕಾಶವನ್ನು ಕೊಡ್ತಾರೆ. ಪಿ ಯು ಕಾಲೇಜ್ ಆಗಿರ್ಬೋದು, ಇವನ್ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗೋದಕ್ಕೂ ಸಹ ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ಬೋದು ನೋಡಿ, ಎಮ್ ಎ ಮಾಡಿಕೊಂಡು M.Ed ಮಾಡಿಕೊಂಡು ನೀವೇನು ಮಾಡ್ಬೋದು, ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೂ ಸಹ ಅರ್ಜಿಯನ್ನು ಹಾಕ್ಬೋದು. ಹಾಗೆಯೇ ಇಲ್ಲಿ ಹೇಳ್ತಾ ಇದ್ದಾರೆ, ಈ ಒಂದು ಸಿ ಬಿ ಎಸ್ ಸಿ ಆಗಿರ್ಬೋದು, Central Board of Board of School Education, N C R T, S C R T, N G ಒಗಳು. So ಇಲ್ಲೆಲ್ಲ ನಿಮಗೆ ಜೊತೆಗೆ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸ್ಗಳಲ್ಲಿ ಯಾರೆಲ್ಲ M.Ed ಅನ್ನು ಮಾಡ್ಕೊಂಡಿರ್ತಾರೆ ಅವರಿಗೆ ಪ್ಲೆಂಟಿ ಆಫ್ ಆಪರ್ಚುನಿಟೀಸ್ಗಳು ಇರ್ತವೆ. ಸೊ ಹಾಗಾಗಿ ಯಾರೆಲ್ಲ M.Ed ಅನ್ನು ಮಾಡ್ಬೇಕಂತ ಇದ್ದೀರಾ, ಸೊ ನಮ್ಮ ಕರ್ನಾಟಕದಲ್ಲಿ ನೋಡ್ತಾ ಇರ್ಬೋದು Regional Institute of Education Mysuru ಅಂತೇನಿದೆ, ಈ ಒಂದು ಸಂಸ್ಥೆಯಲ್ಲಿ ನೀವು ಏನು ಮಾಡ್ಬೋದು, ಈ ಒಂದು ಇದೇ ವರ್ಷದಿಂದನೂ ಇಲ್ಲಿ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಬಟ್ ನೆಕ್ಸ್ಟ್ ಇಯರ್ ಇಂದ ಏನ್ ಮಾಡ್ತಾರೆ, ಇವರು ಸಹ ಒಂದು ವರ್ಷದ ಪ್ರೋಗ್ರಾಮ್ ಅನ್ನ ಮಾಡ್ತಾರೆ. ಸೊ ಮೈಸೂರು ಆಗಿರ್ಬೋದು, ನಮ್ಮ ಕರ್ನಾಟಕದ ಯಾವುದೇ ಭಾಗದ ಅಭ್ಯರ್ಥಿ ಈ Regional Institute of Education Mysuru ಅಂತೇನಿದೆ, so ಅಲ್ಲಿ ನೀವು M.Ed program ಅನ್ನ ಮಾಡ್ಕೋಬಹುದು. ಹಾಗೇನೆ ಕರ್ನಾಟಕದ ಏನು ಬೆಂಗಳೂರು ವಿಶ್ವವಿದ್ಯಾಲಯ ಇದೆ, ಸೊ ರೀಸೆಂಟ್ ಆಗಿ ಅದನ್ನು ಸಹ ಅಡ್ವರ್ಟೈಸ್ಮೆಂಟ್ ಅನ್ನು ಹಾಕಿತ್ತು ಒಂದು ವರ್ಷದ M.Ed ಪ್ರೋಗ್ರಾಮ್ಗೆ ಅಂತೇಳಿ. ಸೊ ಆ ಎಲ್ಲ ವೆಬ್ಸೈಟ್ ಅನ್ನ ನೀವು ವಿಸಿಟ್ ಮಾಡಿಕೊಂಡು ಏನ್ ಮಾಡ್ಬೋದು, M.Ed ಪ್ರೋಗ್ರಾಮ್ನ ಬಗ್ಗೆ ಮಾಹಿತಿಯನ್ನು ಪಡಿಬೋದು ಅಂತ ಹೇಳ್ತಾ, ಇನ್ನೂ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಕಮೆಂಟ್ ಮಾಡ್ಬೋದು, ಅದಕ್ಕೆ ನಾವು ಉತ್ತರ ಕೊಡುವಂತಹ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳ್ತಾ, thank you for listening. God bless you all.